ಈಗಾಗಲೇ ಹೋರಾಟ ಬಿಜಾಪುರದಲ್ಲಿ ಪ್ರಾರಂಭವಾಗಿದ್ದು, ಬಹಳಷ್ಟು ಇಡೀ ದೇಶದಲ್ಲೇ ಈ ಒಂದು ಸದ್ದು ಎಲ್ಲ ಕಡೆ ಹೋಗಿ ಎಲ್ಲ ಕೂಡ ಜಾಗೃತರಾಗಿದ್ದಾರೆ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳಿ ಹೆಚ್ಚಿನ ಮಾತನಾಡಕ್ಕೆ ಹೋಗಲ್ಲ. ಯಾಕಂದ್ರೆ ಸಂಜೆ 5 ಗಂಟೆವರೆಗೆ ನೀವೆಲ್ಲ ಇದು ಧರಣಿಯನ್ನ ಮುಂದುವರ್ಸಬೇಕಾಗಿದೆ ನಾವೆಲ್ಲ ಸೇರಿ. ಇವತ್ತು ಭಾರತೀಯ ಜನತಾ ಪಕ್ಷ ಇಡೀ ರಾಜ್ಯದಲ್ಲಿ ಈ ಹೋರಾಟವನ್ನು ಕೈಗೆತ್ತಿಕೊಂಡಿದೆ. ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಅಧ್ಯಕ್ಷರು Bijapur ಬಂದು ಮನವಿಯನ್ನು ತೆಗೆದುಕೊಂಡು ಹೋಗ್ಯಾರ. ಈಗಾಗಲೇ ಇವತ್ತಿನ ವರದಿ ಪ್ರಕಾರ ಕರಡು ಪ್ರತಿಯನ್ನ ಇವತ್ತು ರೆಡಿ ಆಗ್ಯದ. ನಾಳೆ ಸದನದಲ್ಲಿ ಮಂಡಿಸೋರದ. ಜಿಗಜಿಣಗಿ ಸಾಹೇಬ್ರಲ್ಲಿ ಹೋಗಿ ಅದ್ರ ಪರವಾಗಿ ಧ್ವನಿ ಎತ್ತವ್ರು ಅದಾರ. ಇವತ್ತು ಏನೋ ಹೇಳ್ತಾರ, ದಂಡ್ಯಾಗ ಬಂದಾಗ ಸ್ವಲ್ಪ ಏನೋ ಜೋರ್ ಹಚ್ಬೇಕಾದ, ದಂಡಿ ಬಂದ್ ನಿಂತದ, ಇದು ಪೂರಾ ದಂಡಿ ಬಂದ್ ನಿಂತದ. ಈಗ ಒಂದ್ ಸ್ವಲ್ಪ ಜೋರಾಗಿ ಹಚ್ಚಿದ್ರೇ ಅದು ಬೀಳ್ತದ ಕೆಳಗೆ. ಅದು ದಂಡ್ಯಾಗ ಬಂದಾಕ್ರಿ ಏನ್ ಹೆಂಗೂ ಬಂದಾರ, ವರದಿ ತೊಗೊಂಡು ಹೋಗ್ಯಾರ, ಎಲ್ಲ ಆಗ್ಯದ, ಯಾಕೆ ಮಾಡ್ಬೇಕಂತ ನಾವು ಯಾರು ಸಡ್ಲ್ ಬಿಡಬಾರ್ದು, ಇದು ಸಡ್ಲ್ ಬಿಡಬಾರ್ದು. ಯಾಕಂದ್ರ ಪಾರ್ಲಿಮೆಂಟ್ ಬೋರ್ಡ್ನಾಗ ಇವತ್ತು ಜನರ ಆಕ್ರೋಶ ಐತಂದ್ರೆ ಅದಕ್ಕೊಂದು ಮಹತ್ವ ಸಿಗ್ತದೆ, ಇದು ಗೊತ್ತಾಗ್ಬೇಕು. ಜನರು ರೈತರು ಇದಕ್ಕೆ ವಿರೋಧ ಅದಾರ, ಇದಕ್ಕೆ ಆಕ್ರೋಶ ಅಂದ್ರೆ ಅದಕ್ಕ ರಾಜಕಾರಣಿಗಳು ಮಣಿತಾರೆ. ರಾಜಕಾರಣಿಗಳು ಯಾವಾಗ ಮಣಿತಾರಪ್ಪ ಅಂದ್ರ ಕಾಂಗ್ರೆಸ್ ಇರ್ಲಿ ಯಾವುದೇ ಪಕ್ಷ ಇರ್ಲಿ, ಅವ ಈ ಜನರು ಇದಕ್ಕೆ ನಮ್ಗ ಇದನ್ನೇನಾದ್ರೂ ನಾವು ಇದ್ರ ಬಗ್ಗೆ ವಕ್ಫ್ ಬಗ್ಗೆ ಬೆಂಬಲವಾಗಿ ನಿಂತೀವಂದ್ರ ನಮ್ನ ಕೆಡವುತ್ತಾರದ ಗೊತ್ತಾದ್ರ ಕಾಂಗ್ರೆಸ್ದವರು ಸುಮ್ ಕೊಡ್ತಾರೆ. ಅದು ಆಗ್ಬೇಕಂದ್ರೆ ಜನರು ಜಾಗೃತ ಆಗ್ಬೇಕು, ರೈತರು ರಸ್ತೆಗೆ ಬೇರೆ ಎದ್ದು ಎದ್ದು ಇವತ್ತು ಹೋರಾಟ ಆಗ್ಬೇಕು, ಎಲ್ಲಾ ಪಕ್ಷದವರು ಇವತ್ತು ಧ್ವನಿಯನ್ನು ಎತ್ತಬೇಕು. ಅದು ಇವತ್ತು ರಾಜ್ಯದಲ್ಲಿ ಯಾರಾದ್ರೂ ಮಾಡ್ತಾ ಇದ್ರೆ ಅದು ಭಾರತೀಯ ಜನತಾ ಪಕ್ಷ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಬಹಳಷ್ಟು ಹೆಮ್ಮೆಯಿಂದ ಹೇಳಕ್ ಬಯಸ್ತಾರೆ. ಯಾಕಂದ್ರೆ ಅವ್ರಿಗೆ ಧ್ವನಿ ಇಲ್ಲ ಕಾಂಗ್ರೆಸ್ನವರಿಗೆ. ಬಹಳಷ್ಟು ಪತ್ರಿಕೆಯಲ್ಲಿ ನೋಡಿದೀನಿ, 20 ಶಾಸಕರು ಹೋಗಿ ಮುಖ್ಯಮಂತ್ರಿಗೆ ಆ ಜಮೀರ್ ಖಾನ್ ಬಗ್ಗೆ ವಿರೋಧ ವ್ಯಕ್ತಪಡಿಸ್ತಾ ಇದಾರೆ, ಅವ್ರನ್ನ ಖಾತೆಯನ್ನು ತೆಗೆದು ಹಾಕ್ರಿ, ಇಲ್ಲ ನಮ್ಮ ಪಕ್ಷಕ್ಕೆ ಬಹಳಷ್ಟು ಡ್ಯಾಮೇಜ್ ಆಗ್ತದ ಅಂತ ಹೇಳ್ತಿದಾರೆ. ಆದ್ರೆ ಬಹಿರಂಗವಾಗಿ ಮಾತಾಡಕ್ ಅವ್ರಿಗೆ ಶಕ್ತಿ ಇಲ್ಲ. ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಿಡ್ಕೊಂಡೆ, ಇವತ್ತು MB Patil ಹಿಡ್ಕೊಂಡೆ ಬಹಿರಂಗವಾಗಿ ಮಾಡುವಂತ ಶಕ್ತಿ ಅವ್ರ ಪಕ್ಷದಲ್ಲಿ ಅದೇನು ಈ ತುಷ್ಟೀಕರಣ ಅಂದ್ರ ಈ ಮುಸ್ಲಿಮರ ಮತ ಬ್ಯಾಂಕಿಗೆ ಅವ್ರೇನು ಕಾಳಜಿ ಮಾಡ್ಕೊಂಡು ಇದನ್ನ ಭೇದ ಪಡಿಸ್ತಾ ಇದಾರೆ, ಅದಕ್ಕೆ ಅವ್ರು ಎದುರ್ಕೊಂಡು ಪಕ್ಷದವ್ರು ಏನಿದಾರ, ಅದಕ್ಕೆ ಇವ್ರು MB Patil ಸುಮ್ಕೊಂಡಿರ್ಬೇಕಾಗ್ಯದ, ಎಲ್ಲರೂ ಸುಮ್ಕೊಂಡಿರ್ಬೇಕಾಗಿದೆ. ಇವತ್ತು ಜಮೀರ್ ಖಾನ್ ತಪ್ಪು ಮಾಡಿರ್ತ ಎಲ್ಲಾ ಶಾಸಕರಿಗೆ ಗೊತ್ತದ, ಆದ್ರೆ ಕಂಪ್ಲೇಂಟ್ ಮಾಡ್ತಾರೆ ಹೋಗಿ ಪಾರ್ಟಿ ಒಳಗ, ಬಹಿರಂಗ ಮಾಡುವಂತ ಶಕ್ತಿ ಇಲ್ಲ. ಅಕಸ್ಮಾತ್ ಇಡೀ ರಾಜ್ಯ ಇಡೀ ದೇಶ ಈ ರೈತರು ಎದ್ದು ನಿಂತ್ರ ಇವತ್ತು ಅವರು ಕೂಡ ರಸ್ತೆಗೆ ಬರ್ತಾರೆ ಅನ್ನುವಂಥದ್ದು ಕೂಡ ಈ ಸಂದರ್ಭ ಹೇಳಕ್ ಬಯಸ್ತಾ ಇದ್ದಾನೆ. ಇವತ್ತು ಮೊನ್ನೆ ಇಲ್ಲಿ ನಡೆದಂತ ಹೋರಾಟದಲ್ಲಿ ಕನ್ನೇರಿಯ ಪರಮ ಪೂಜ್ಯ ಸ್ವಾಮಿಗಳು ಹೇಳಿದ್ರು, ಅದರಲ್ಲಿ 40 ಕಾನೂನುಗಳು ಬದಲಾವಣೆ ಮಾಡಬೇಕಾಯ್ತು. 40 ಕಾನೂನು ಬದಲಾವಣೆ ಮಾಡೋ ಬದಲೇ ಅವರು ಕಾನೂನೇ ತೆಗೆದು ಹಾಕ್ರಿ ಅಂತ ಅವ್ರು ಹೇಳಿದ್ರು. ಆ ಪ್ರಕಾರ ನಾವು ಕೂಡ ಆಗ್ರಹದ ಆ ಕಾನೂನನ್ನೇ ರದ್ದುಪಡಿಸಬೇಕು ಅನ್ನುವಂಥ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡಿ, ಇವತ್ತೇನು ನಮ್ಮ ಸನ್ಮಾನ್ಯ Ramesh Jigajinagi ಸಾಹೇಬರು ಇವತ್ತು ನಮ್ಮ ಜಿಲ್ಲೆಯಿಂದ ನಮ್ದು ಒಂದು ಧ್ವನಿ ಪಾರ್ಲಿಮೆಂಟ್ನಲ್ಲಿ ವಕ್ಫ್ ವಿರುದ್ಧವಾಗಿ ಇರ್ಲಿಕ್ಕೆ ನಮ್ದು ಕೂಡ ಒಂದು ಧ್ವನಿ ಐತಿ ಅನ್ನೋದು ಕೂಡ ಇದೊಂದು ಹೆಮ್ಮೆ ಸಂಗತಿ. ಅಕಸ್ಮಾತ್ ಇವ್ರದೇ ಇದ್ರ ನಮ್ಮ ಪಾರ್ಲಿಮೆಂಟ್ ಸದಸ್ಯರು ಇಲ್ಲೇ ಇದ್ರೆ ಅಲ್ಲಿ ವಿರೋಧ ವ್ಯಕ್ತ ಆಗ್ತಿತ್ತು. ಇದು ಅರ್ಥ ಮಾಡಕು. ಇದು ಭಾರತೀಯ ಜನತಾ ಪಕ್ಷ ಲೋಕಸಭಾ ಸದಸ್ಯರು ಇಲ್ಲಿ ಇರೋದ್ರಿಂದ ಎಷ್ಟು ಮಹತ್ವ ಇದೆ ಅನ್ನುವಂಥದ್ದು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಅಲ್ಲಿ ನನಗೆ ಬಿಜಾಪುರದ ಸಾಧಾರಣ ಗೊತ್ತದ ವಕ್ಫ್ ಬಗ್ಗೆ ಹಿಂಗ ಈ ರೀತಿ ಇದು ಏನ್ ಗದ್ದಲ ಇಷ್ಟೆಲ್ಲ ವಿಜಯಗೌಡರು ನಾನು ಇಲ್ಲೇ ಇದೀನಿ, ವಿಜಯಗೌಡರು ಇಲ್ಲೇ ಅವ್ರದ್ರ ಎಲ್ಲಾರು ಇಲ್ಲಿ ಹಿಂಗೇನು 10 ವರ್ಷದಿಂದ ಏನು ಗದ್ದಲ ಗೊತ್ತಿರ್ಲಿಲ್ಲ. ಬಾ ಮಂದಿ ಬಸನಗೌಡ MLA ಇದ್ರು, ನಾನು MLA ಇದ್ದೆ, ಮಂತ್ರಿ ಇದ್ದೆ, ವಿಜಯಗೌಡ ಇದೇ ಇವರವರದ್ರ ಹಿಂಗೆಲ್ಲ ಇರ್ಲಿಲ್ಲ. ಏನೋ ಅಲ್ಲಿ ಅಲ್ಲೇ ಸ್ವಲ್ಪ ಸ್ವಲ್ಪ ನಡೀತಿತ್ತು. ನಾನು ಹಿಂದೆ ಪ್ರಾಚೀನ ಸ್ಮಾರಕಗಳು ಹೋರಾಟ ಮಾಡಿದ್ದೆ. ಪ್ರಾಚೀನ ಸ್ಮಾರಕಗಳ ಹೋರಾಟ ನಾನು MLA ಆಗುತ್ತಾ ಒಂದು ವರ್ಷ ಮುಂಚೆ ಹೋರಾಟ ಮಾಡಿದಾಗ ಇಡೀ ಬಿಜಾಪುರ ಎಲ್ಲಾ ಸ್ಮಾರಕಗಳನ್ನ ಇವ್ರ ರಾಜಕಾರಣಿಗಳು ಕಬ್ಜಾ ಮಾಡುವಂತ ಹುನ್ನಾರ ನಡೆದಿತ್ತು. ಅವಾಗ ಹೋರಾಟ ಮಾಡಿದ್ರೆ ಕೆಲವೊಂದು ಕಟ್ಟಡಗಳು ಉಳಿದು, ಕೆಲವು ಎಲ್ಲ ಕಾಂಪ್ಲೆಕ್ಸ್ ಆಗಿ ಹೋಗ್ತಿದ್ವು, ಕಾಂಪ್ಲೆಕ್ಸ್ ಆಗಿ ಹೊಂಟಿದ್ವು. SM Krishna ಸರ್ಕಾರ ಇದ್ದಾಗ ನಾವು ಹೋರಾಟ ಮಾಡಿದೆವು. ಬಜರಂಗ ದಳ ವಿಶ್ವ ಹಿಂದೂ ಪರಿಷತ್ ಮತ್ತು ಪ್ರಾಚೀನ ರಕ್ಷಣಾ ಸ್ಮಾರಕ ವೇದಿಕೆ ಅಂತ ನಾನೇ ಒಂದು ಅಧ್ಯಕ್ಷ ಆಗಿ ಮಾಡಿ ಹೋರಾಟ ಮಾಡಿ ಜನ ಜಾಗೃತಿ ಮಾಡ್ತು. ಹಲವಾರು ಇಲ್ಲಿ ಹಳೆ ಕಟ್ಟಡಗಳು ಹಂಗೆ ಉಳಿದು, ಇಲ್ಲಾಂದ್ರೆ ಅವೆಲ್ಲ ಕಾಂಪ್ಲೆಕ್ಸ್ ಆಗಿ ಹೋಗ್ತಿದ್ವು. ಅದೇ ರೀತಿ ಸಣ್ಣ ಒಂದು ಮಾಹಿತಿಯನ್ನು ಕೊಟ್ಟು ನಾನು ಮಾತು ಮುಗಿಸ್ತೀನಿ. ಇಲ್ಲಿ ಹೆಂಗಾಗ್ಯದ ಅಂದ್ರೆ, ಏನಾಗ ನಮ್ಮ ಅರುಣ್ ಶಾಪುರವರು ಎಲ್ಲ ನಾಯಕರು ಹೇಳಿದ್ರಲ್ಲ, ಲ್ಯಾಂಡ್ ಮಾಫಿಯಾ ಇದ್ರೆ ಸೇರ್ಕೊಂಡೈತಿ. ಅಧಿಕಾರಿಗಳು ಕಟ್ಕೊಳ್ಳೋದು, ನಮ್ಮ ಹೊಲದ ಮಗ್ಲಿದ್ದವ್ರು ಯಾರಾದರೂ ಅಂದ್ರೆ ಒಬ್ರು ಅಲ್ಪಸಂಖ್ಯಾತರ ಮಗ್ಲಿದ್ದು ಹೊಲದವ್ರು ಯಾರು ಹಿಂದೂಗಳಿದ್ರ ಅವ್ರ ಅದ್ರಾಗ ಒಂದು ವಕ್ಫ್ ಪತ್ರ ಸೇರ್ಸ್ಬಿಡುದು. ಅವ್ರು ಏ ಇಲ್ಲ ನಮ್ಮ ವಕ್ಫ್ ಪತ್ರ ಸೇರಿದಂದ್ರೆ ನಾವು ತಗ್ಸೋತೀವ್ರಿ, ಅರ್ಧ ರೇಟ್ನಾಗ ಕೊಡ್ರಿ ಅಂತ ಹೇಳುದು. ಇದು ಕೂಡ ಬಿಜಾಪುರ ಭಾಳ ಆಗ್ಯಾವ. ಇದು ಲ್ಯಾಂಡ್ ಮಾಫಿಯಾ ಇದು. ಲ್ಯಾಂಡ್ ಮಾಫಿಯಾ ಅಂದ್ರೆ ಜಿಯಾದ ಅಂತ ಹೇಳಿದ್ರಲ್ಲ, ಅದೇ ತರ ಇದು. ಇದು ನನಗೆ ಬಳಕೆ ಬಹಳಷ್ಟು ಬಂದ. ನಿನ್ನೆನೆ ನಮ್ಮ ದೋಸ್ತ ಒಬ್ಬ ರಾಜು ಹಿರೇಬೆನ್ನೂರ್ದವ, ಅವ್ನಿಗೆ ಗೊತ್ತೇ ಇಲ್ಲ, ಅದು ಫ್ಯಾಕ್ಟ್ರಿ ಮಗ್ಲಿತ್ತು. ಅದು ಕೇಳತ್ತಾರ ಸಾಹೇಬ, ಅದು ಮಾರು ಏನಂದ ಆಯ್ತು ಹೇಳುದು, ಉತ್ತಾರಿ ತೆಗೆದು ನೋಡ್ತೀವಿ, ಅವ್ರು ವಾಕ್ ಬರ್ತದೆ ಗೊತ್ತೇ ಇಲ್ಲ. ಯಾರು ಸೇರ್ಸ್ಯಾರ ಅಂದ್ರೆ ಅದ್ರ ಮಕ್ಳು ಜಾಗೀರ್ದಾರ್ ತಗೋ ಅವನಿಗೆ ಅದು ಜಮೀನ್ ಕೇಳಿದ್ರೆ ಕೊಡ್ಲಿಲ್ಲ ಅಂತ ಅವಾಗ ಸೇರ್ಸ್ಬಿಟ್ಟದು. ನಾ ಕೇಳಿದ್ರೆ ಕೊಟ್ಟಿಲ್ಲ, ನಾವ್ ಯಾವ್ದೋ ರೊಕ್ಕ ಇಲ್ಲಿ ತಿನ್ನಿಸಿ ಇಲ್ಲಿ ಅಧಿಕಾರಿಗಳದೊಂದು ಏನದು ಕಚೇರಿ ಅದಲ್ಲ, ಅದೊಂದು ಮಾಫಿಯಾ. ಎಲ್ಲೋ 40 ಎಕರೆ ಇತ್ತು, ವಿಜಯಗೌಡ ಗೊತ್ತಿರ್ಬೇಕು, ಅವ್ರ ಕಡೆ ಬಂದಿತ್ತು, ನನ್ನ ಕಡೆ ಕೇಸ್ ಬಂದಿತ್ತು, ಅದು ಭಾಳ ವರ್ಷ ಹಿಂದದು. ಅದಕ್ಕೂ ಹಂಗೆ ಮಾಡಿದ್ರು. ಅಲ್ಲಿ ಒಬ್ಬ ಕಬ್ಜೆ ಇದ್ದ, ಅದಕ್ಕೂ ವಾಕ್ಪತ್ ನೋಟಿಸ್ ಕೊಟ್ರು. ಅದು ತೆಗಿತೀನಂದ್ರೆ ನಾವು ತೆಗ್ಸ್ಕೋತೀವಿ, ನಮ್ಗೆ ಅರ್ಧ ರೇಟ್ನಾಗ ಕೊಡ್ರಿ ಅಂದ್ರೆ ಇದು ತರ ಲ್ಯಾಂಡ್ ಮಾಫಿಯಾ. ಇದು ವೈಯಕ್ತಿಕ, ಇದು ಜಾತಿ ಮುಸಲ್ಮಾನರು ಹಿಂದೂ ಅನ್ನೋಕ್ಕಿಂತ ಈ ಒಂದು ಹಲವಾರು ಕಾಂಗ್ರೆಸ್ ಲೀಡರ್ಗಳು ಹೆಚ್ಚು ಇದನ್ನು ಲಾಭ ಪಡೆದವರು ಅಲ್ಪಸಂಖ್ಯಾತ ನಾಯಕರು. ಅಲ್ಪಸಂಖ್ಯಾತ ಅಂದ್ರೆ ಮುಸ್ಲಿಂ ನಾಯಕರೇ ಹೆಚ್ಚು ಈ ಬಡವರ ಜಮೀನುಗಳನ್ನ ಧಮಕಿ ಕೊಟ್ಟು ವಕ್ಫ್ ಸೇರಿಸಿ ಅದನ್ನು ಕಳಿಸು ತೆಗೆಯುವಂಥದ್ದು. ಇದರ ಮುಸಲ್ಮಾನರು ಸಿಕ್ಕೊಂಬಿದ್ದಾರೆ ಬಹಳಷ್ಟು ಮಂದಿ, ಅವ್ರಿಗೆ ಹೆದರ್ಸಿ ಅವ್ರ ಮ್ಯಾಗ ಹಾಕ್ಯಾರ. ಅಂದ್ರೆ ಇದೊಂದು ದೊಡ್ಡ ಲಾಬಿ ಅದು ಕರ್ನಾಟಕ ರಾಜ್ಯದಲ್ಲಿ. ಅದು ಬಿಜಾಪುರದ ನನಗೆ ಗೊತ್ತದ, ಉಳ್ಕಿದ ಕಡೆ ಬೇರೆ ಕಡೆ ಜಿಲ್ಲೆ ಮಾಹಿತಿ ಇಲ್ಲ. ಇದನ್ನ ಕಾನೂನೇ ತೆಗೆದು ಹಾಕ್ಬಿಟ್ರ ಎಲ್ಲಾ ರೈತರಿಗೆ ಅನುಕೂಲ ಆಗ್ತದ, ಸಾಮಾನ್ಯ ಜನರಿಗೆ ಅನುಕೂಲ ಆಗ್ತದ. ಆ ನಿಟ್ಟಿನಲ್ಲಿ ಇವತ್ತು ಇಡೀ ದೇಶದಲ್ಲಿ 370 ತೆಗೆದವರು ಭಾರತೀಯ ಜನತಾ ಪಕ್ಷ, ನರೇಂದ್ರ ಮೋದಿ ಅವರು. ಇದು ಗೊತ್ತಿರಲಿ ನಿಮಗ. ರಾಮ ಮಂದಿರ ಕಟ್ಟಡ ಆಗ್ಬೇಕು ಅನ್ನುವಂಥ ಬಹಳಷ್ಟು ಜನರ ಬೇಡಿಕೆ ಅದು ಆಗಿದ್ದು, ಬಹುಜನರ ಬೇಡಿಕೆ ಆಗಿದ್ದು ಇವತ್ತು ಭಾರತೀಯ ಜನತಾ ಪಕ್ಷ ನೇತೃತ್ವದ ನರೇಂದ್ರ ಮೋದಿ ಅವರ ಸರ್ಕಾರ ಇದ್ದಾಗ್ರೆ ಆಗಿದ್ದು.
ಇಂಥ ಹಲವಾರು ಜಲವಂತ ಸಮಸ್ಯೆಗಳ ಇಡೀ ದೇಶದಲ್ಲಿ ಏನ್ ಕಾಡ್ತಾ ಇತ್ತು ಆಗಿತ್ತು. ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇವತ್ತು ರಾಮ ಮಂದಿರ ಆದ ನಂತರ ಒಂದರ ಎಲ್ಲ ಗಲಾಟೆ ಆಯ್ತು. ಯಾರೇ ಮುಸ್ಲಿಮರು ವಿರೋಧ ಮಾಡಿ ಯಾರೂ ಕೂಡ ಮಾಡಲಿಲ್ಲ. ಯಾರೋ ಬಗ್ಗೆ ಅದ್ರ ಬಗ್ಗೆ ವಿಚಾರ ಇಲ್ಲ. ಹಿಂದೂಗಳ ಆರಾಧ್ಯ ದೈವ ಅವ್ರ ಭಕ್ತಿ ಅದ, ಆದ್ರೆ ಆಗ್ಲಿ ಬಿಡ್ಲಿ ಅನ್ನುವಂಥದ್ದು ಜನಸಾಮಾನ್ಯ ಎಲ್ಲ ಜಾತಿ ಧರ್ಮದವರು ಎಲ್ಲ ಶಾಂತರಾಗಿದ್ರು. ಇವತ್ತು ಇದು ಏನಾದ್ರೂ ಆಗ್ಬೇಕು, ವಕ್ಫ್ ಅನ್ನುವಂಥ ಒಂದು ಅನಿಷ್ಟವಾದಂತ ಒಂದು ಕಾನೂನು ಏನ್ ರೈತರಿಗೆ ತೊಂದರೆ ಕೊಟ್ಟು ಮಠಮಾನ್ಯಗಳನ್ನು ಕೂಡ ವಕ್ಫ್ನಲ್ಲಿ ಹೆಸರು ಸೇರಿಸುವಂತ ಒಂದು ಏನು ದುರುದ್ದೇಶ ಹುನ್ನಾರ ಇಟ್ಕೊಂಡು ಏನು ಪ್ರಯತ್ನ ಮಾಡಿದ್ರೆ ಇದು ತೆಗೆದುಹಾಕ್ಬೇಕಂದ್ರೆ ಇದು ಭಾರತೀಯ ಜನತಾ ಪಕ್ಷದ ನರೇಂದ್ರ ಮೋದಿ ಅವರ, ನಮ್ಮ ಸನ್ಮಾನ್ಯ Ramesh Jigajinagi ಅವರ ಪಾರ್ಲಿಮೆಂಟ್ ಸದಸ್ಯತ್ವದಲ್ಲಿ ಆಗ್ತದೆ ಅನ್ನುವಂಥ ವಿಶ್ವಾಸವನ್ನ ಈ ಸಂದರ್ಭ ಹೇಳಿ, ಇದು ನಮ್ಮ ಭಾರತೀಯ ಜನತಾ ಪಕ್ಷ ದೇಶದಲ್ಲಿ ಅಧಿಕಾರಕ್ಕೆ ಬಂದ್ರೆ ಎಂತ ಅನಿಷ್ಟ ಪದ್ಧತಿಗಳು ತೆಗೆದಾಗಿ. ಇವತ್ತು ನಾವ್ ಎಂದ್ ಕೇಳ್ತೀವಿ ಹೇಳ್ರಿ, ಕಾಶ್ಮೀರಕ್ಕೆ ನಾನು ಹೋಗಿ ಬಂದೀನಿ ಹೋರಾಟ ಮಾಡಕ್. 91ರ ನಾವಿಲ್ಲಿ ಸಾಕಷ್ಟು ಜನ ಹೋಗಿದೀವಿ. ಹೋದಾಗ ಅವಾಗ ಘೋಷಣೆ ಹಾಕ್ತಿದೇವ್ ನಾವು. ಘೋಷಣೆ ಹಾಕೋದಕ್ಕೆ ಇದು ಯಾವಾಗ ಕಾಶ್ಮೀರ ಇದು ಖುಲ್ಲಾ ಹಾಕದಪ್ಪ, ಯಾವಾಗ ಲಾಲ್ ಚೌಕ್ನಾಗ ಇದನ್ನು ಸ್ವತಂತ್ರವಾಗಿ ಜೆಂಡಾ ಹಾರಿಸ್ತಾರ, ನಾವು ಇದೇನ್ ಕನಸದ ಮಾತ. ನಾವು ಅವಾಗ ಏನು ನಮ್ಮ ಶ್ಯಾಮಾ ಪ್ರಸಾದ್ ಮುಖರ್ಜಿಯವರು ಅಲ್ಲಿ ಹೋಗಿ ಬಲಿದಾನ ಆಗಿದ್ರು. ಇದನ್ನ ಹೋರಾಟ ಮಾಡಕ್ ಹೋಗಿ ಅವರು ಪಾರ್ಲಿಮೆಂಟಿನ ಸಚಿವ ಸ್ಥಾನಕ್ಕ ರಾಜೀನಾಮೆ ಕೊಟ್ಟು ಬಂದು ಹೋರಾಟ ಮಾಡಿದ್ರು. ಇದು ಭಾರತೀಯ ಜನತಾ ಪಕ್ಷದ ಮೊದಲೇ ಅಧ್ಯಕ್ಷರು. ಅವಾಗ ಅಲ್ಲಿ ಒಂದು ಘೋಷಣೆ ಹಾಕ್ತಿರು, ಜಹಾ ಹುವಾ ಬಲಿದಾನ ಮುಖರ್ಜಿ ಓ ಕಾಶ್ಮೀರ್ ಹಮಾರ ಅಂತೇಳಿ. ನಮ್ಮ ದೇಶದ ಭೂಮಿಗೆ ನಾವೇ ಹೋರಾಟ ಮಾಡುವಂತ ಪ್ರಸಂಗ ಇತ್ತು ಅವಾಗ. ಕಾಶ್ಮೀರ ನಮ್ಮದೇ ಕುರೆ, ಆದ್ರೂ ನಮ್ಮದು ಇಲ್ಲ ಅನ್ನುವಂತ ಸ್ಥಿತಿ ನಿರ್ಮಾಣ ಆಗಿತ್ತು. ಅದು ನಮ್ಮದು ಅನ್ಸಿದ್ದು ನರೇಂದ್ರ ಮೋದಿ ಅವರ ಒಂದು ನೇತೃತ್ವ ಸರ್ಕಾರ ಬಂದ ನಂತರ. ಇದು ಗೊತ್ತಿಲ್ಲ ನಿಮಗೆ. ಅದಕ್ಕೆ ಇವೆಲ್ಲ ಹೋರಾಟಗಳೇ ನಾವೆಲ್ಲ ಇದ್ದೀವಿ, ರಾಮ ಮಂದಿರ ಹೋರಾಟದಾಗೂ ಇದ್ದೀವಿ ಕೂಡ. ಇವತ್ತು ಇದು ಏನಾದ್ರೂ ಆಗ್ಬೇಕು ಅಂದ್ರೆ ನರೇಂದ್ರ ಮೋದಿ ಅವರು ಇವತ್ತೇನು ಆ ಕಾನೂನನ್ನ ಬದಲಾವಣೆ ಮಾಡಬೇಕು, ರೈತರಿಗೆ ಅನುಕೂಲ ಆಗಬೇಕು, ಇದರಿಂದ ಯಾರಿಗೂ ತೊಂದರೆ ಆಗ್ಬಾರ್ದು. ಬ್ಲ್ಯಾಕ್ ಮೇಲ್ಗಳು, ಹೆದರಿಕೆ ಹಾಕುವಂಥದ್ದು, ಜಮೀನು ಕಬ್ಜಾ ಮಾಡುವಂಥದ್ದು, ಈ ಲೀಡರ್ಗಳು ಹೊಟ್ಟೆ ತುಂಬಿಸ್ಕೊಳ್ಳುವಂಥದ್ದು, ಬಹಳಷ್ಟು ನಾಯಕರು ಇದರಲ್ಲಿ ಕೈವಾಡ. ಇಡೀ ದೇಶದಾಗ ರಾಜ್ಯದಾಗ ಬಹಳಷ್ಟು ರಾಜಕಾರಣಿಗಳ ಒಂದು ಕೈವಾಡದಿಂದ ಯಾವಾಗ ಬೇಕೋ ಹೋಗಿ ಹಾಕ್ತಾರೆ, ಯಾವಾಗ ಬೇಕೋ ತಕ್ಕೋತಾರೆ. ಬೇಕಾ ಹಿಂದಿನ ರೆಕಾರ್ಡ್ ತೆಗೆದು ನೋಡ್ರಿ, ಎಷ್ಟುಗಳು ನೋಟಿಸ್ ಕೊಟ್ಟಿದ್ರು, ಎಷ್ಟು ವಾಪಸ್ ಬೇಕಾದಕ್ಕೆ ತಕೊಂಡ್ರೆ. ಇದ್ರಾಗ ಭ್ರಷ್ಟಾಚಾರ, ದುಡ್ಡಿನ ವ್ಯವಹಾರ, ಕೋಟ್ಯಾಂತರ ನೂರಾರು ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರದಲ್ಲಿ ಈ ಒಂದು ಈ ಅಲ್ಪಸಂಖ್ಯಾತ ನಾಯಕರು, ಮುಸ್ಲಿಂ ನಾಯಕರು ಕೂಡ ಇಲ್ಲಿ ಇದಾರ ಅನ್ನುವಂತ ಮಾತನ್ನ ಈ ಸಂದರ್ಭ ಹೇಳಿ, ಇವತ್ತು ಈಗ ಹೋರಾಟ ಏನು ನಾಳೆ ಪಾರ್ಲಿಮೆಂಟ್ ನಲ್ಲಿ ಎರಡು ಇದರಲ್ಲಿ ಪಾಸ್ ಆಗಿ ರಾಷ್ಟ್ರಪತಿ ಅಂಗೀಕೃತ ಆಗಿರುವವರೆಗೂ ಕೂಡ ಭಾರತೀಯ ಜನತಾ ಪಕ್ಷ ಹೋರಾಟ ಮುಂದುವರಿತದ. ರೈತರ ಒಂದು ಬೆಂಬಲದ ಒಂದು ಮಾತನ್ನ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಬೋಲೋ ಭಾರತ್ ಮಾತಾ ಕಿ.